ಇದು ವಿಜಯ ಮಲ್ಯನಿಗೆ ಬ್ರೈನ್ ಟ್ಯೂಮರ್ ಇದ್ದಾಗ ಆರ್ಟ್ ಆಫ್ ಲಿವಿಂಗ್ನಲ್ಲಿ ಇದನ್ನ ಹೇಳ್ಕೊಟ್ಟಿದ್ರು. ಓದುವ ಮಕ್ಕಳಿಗೆ ಭಾಳ ಒಳ್ಳೇದಿದು. ಮತ್ತು ಆಮೇಲೆ ಈ ಚಂಚಲತೆ ಸ್ವಭಾವ, ಆಮೇಲೆ ಮೂಗು ಸೋರೋದು, ಅಸ್ತಮ, ದಮ್ಮು, ಕೆಮ್ಮು, ವೀಸಿಂಗು, ಸ್ಕಿನ್ ಸಮಸ್ಯೆ. ಆಮೇಲೆ ಕೆಲವರೆಲ್ಲ ಬಾಯಿಗೆ ಇತ್ತಾಗೋತಾರೆ ಅಲ್ವಾ, ತಗೊಂಡ್ರೆ ಅವ್ರಿಗೆ ಉಸಿರಾಟ ಆಡೋದು. ಅದು ಬೆಂಗಳೂರಿನಲ್ಲಿ ಇರೋರು ಎರಡು ಟೈಮ್ ಮಾಡಬೇಕು, ಬೆಳಿಗ್ಗೆ ಒಂದ್ಸಲ ಮಾಡಬೇಕು, ಸಾಯಂಕಾಲ ಒಂದ್ಸಲ ಮಾಡಬೇಕು. ಬಾಕಿ ಇರೋರು ಒಂದ್ಸಲ ಮಾಡಿದ್ರೆ ಸಾಕು, ಆಯ್ತಾ? ಈಗ ಕೆಂಪೇಗೌಡ, ವೀರ ಮಧುಕರಿ ನಾಯಕ, ಆಮೇಲೆ ಸಂಗೊಳ್ಳಿ ರಾಯಣ್ಣ, ಬನ್ನಿ ಒಂದು ನಾಲ್ಕು ಜನ ಬನ್ನಿ. ಬಲಗೈಲಿ ಇಟ್ಕೊಳ್ಬೇಕು. ಅದೇನೋ ಬೀಡಿಗೆ ಬೆಂಕಿ ಗಡ್ಡಿ ಕೇಳ್ದಾಗ ಆಯ್ತದು. ನಮಗೆ ತುಂಬ ವರ್ಷದಿಂದ ಅಭ್ಯಾಸ ಇತ್ತು. ಯಾವುದು ಸ್ಮೋಕ್ ಮಾಡೋದು, ಮೂರು ದಿನ ಸ್ಮೋಕ್ ಮಾಡೋದು ನಾವು ನಮ್ಮ ಸರ್ವೀಸಲ್ಲಿ. ಇಟ್ಕೊಳ್ಳಿ, ಮಾಡೋಕೆ ಹೋಗ್ಬೇಡಿ, ಭಾಳ ಅನುಕೂಲ ಆಯಿತು.
ಏನಾದ್ರು ಅನುಕೂಲ ಆಯ್ತು ಸರ್?
ಅಂಗಡಿ ಅವನಿಗೆ.
ಹಂಗೆ
ಇಟ್ಕೊಳ್ಳಿ, ಮಾಡಬೇಡಿ, ನಾನು ಹೇಳ್ತೀನಿ. ನಿಲ್ಲು ಪುಟ್ಟ, ನಿಲ್ಲು ನಿಲ್ಲು. ಹಾಂ, ಇಟ್ಕೊಳ್ಳುವಾಗ ಇಲ್ಲೊಂದು ಗ್ರಿಪ್ ಇದೆ, ಇಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಇಲ್ಲೊಂದು ಗ್ರಿಪ್ ಇದೆ, ಇಲ್ಲೇ ಇಟ್ಕೊಳ್ಬೇಕು, ಹೀಗೆ ಇಟ್ಕೊಳ್ಬೇಕು, ಹೀಗೆ ಇಟ್ಕೊಳ್ಬೇಕು, ಹೀಗೆ ಹೀಗೆ ಇಟ್ಕೊಳ್ಬೇಕು. ಹೀಗೆ ಹಿಡಿದು ಪುಟ್ಟ, I mean ಮೇಲಿಂದ ಇಡಿ ಕೈ. ಹಾಂ, ಹಂಗೆ ಇಟ್ಕೋಬೇಕು, ಹಿಂಗೆ ಇಟ್ಕೋಬೇಕು, ಹಿಂಗೆ ಇಟ್ಕೊಳ್ಬೇಕು. ಸ್ಟ್ರೈಟ್ ನಿಂತ್ಕೊಳ್ಳಿ. ಮೂಗನ್ನು ಸ್ವಲ್ಪ ಲೆಫ್ಟು ರೈಟ್ ಕ್ಲೀನ್ ಮಾಡ್ಕೊಳ್ಳಿ ಜೋರಾಗಿ, ಜೋರಾಗಿ ಹೊಡೀರಿ ಅಂತ ಹೊಡೀರಿ, ಏನಾಗಲ್ಲ. ಜೋರಾಗಿ ಹೊಡೀರಿ, ಕ್ಲೀನ್ ಮಾಡಬೇಕು. ಇನ್ನೂ ಒಂದೊಂದ್ಸಲ ಮಾಡಿ. ಹಾಂ, ಎಸ್ ಎಸ್. ಸ್ಟ್ರೈಟ್ ನಿಂತ್ಕೊಳ್ಳಿ, ಎರಡು ಕಾಲು ಒಟ್ಟಿಗೆ ಇರಲಿ, ಹಿಂಗೆ ಸ್ಟ್ರೈಟ್ ನಿಂತ್ಕೊಳ್ಳಿ. ನೀರನ್ನು ಸ್ವಲ್ಪ ಬಿಟ್ಬಿಡಿ, ಬಿಟ್ರಿ. ಹಾಂ, ಸ್ಟ್ರೈಟ್ ನಿಂತ್ಕೊಳ್ಳಿ, ಮೂಗಿನೊಳಗಡೆ ಸೇರಿಸ್ಕೊಳ್ಳಿ. ಮುಂದಕ್ಕೆ ಬಗ್ಗಿ ನಿಮ್ಮ ಲೆಫ್ಟಿಗಿಟ್ಟು ಸ್ವಲ್ಪ ಟರ್ನ್ ಮಾಡಿ, ಕುತ್ತಿಗೆನ ಮಾತ್ರ, ಕುತ್ತಿಗೆನ ಮಾತ್ರ, ಕುತ್ತಿಗೆನ ಮಾತ್ರ. ಎಸ್, ಇನ್ನೊಂದು ಕಡೆ ಮಾಡಿ ಅರ್ಧ. ಮೂಗನ್ನ ಕ್ಲೀನ್ ಮಾಡ್ಕೊಳ್ಳಿ ಇವಾಗ ಫುಲ್ಲು. ಏನೇನಾಯ್ತು ಅಂತ ಅವ್ರಿಗೆ ಹೇಳಕ್ ಹೋಗ್ಬೇಡಿ ಒಳಗಡೆ. ಸ್ಟ್ರೈಟ್ ಇವಾಗ ಪುನಃ ಪುನಃ ಅದೇ ತಪ್ಪು ಮಾಡ್ತಾ ಇರೋದು, ಪುನಃ ಅಲ್ಲೇ ಶುರು ಮಾಡ್ಬಿಡಿ. ಸ್ಟ್ರೈಟ್ ನಿಂತ್ಕೋಬೇಕು, ಸ್ಟ್ರೈಟ್ ನಿಂತ್ಕೋಬೇಕು, ಮೂಗಿನೊಳಗೆ ಸೇರಿಸ್ಬೇಕು, ಮುಂದಕ್ಕೆ ಬಗ್ಬೇಕು, ಟರ್ನ್ ಮಾಡಬೇಕು.
ಹಾಂ,
ನೋಸ್ ಬ್ಲಾಕ್ ಆಗಿದ್ರೆ ಮಾಡ್ಬೋದಾ?
ಯಾವಾಗ ಬೇಕಾದ್ರೂ ಮಾಡ್ಬೋದು. ಹಾಂ, ನೋಸ್ ಬ್ಲಾಕ್ನ ಓಪನ್ ಮಾಡೋಕ್ಕೆ ಮಾಡೋದು ಇನ್ನ. ಆಯ್ತಲ್ಲ? ಓಕೆ, ನಿಮ್ಮ ಕೈಲಿ ಆಗಲ್ಲ, ಪಕ್ಕದಲ್ಲಿ ನಿಂತ್ಕೊಳ್ಳಿ. ಈಗ ಬಂತಲ್ಲ? ಇವ್ರು ನನ್ನ ನೋಡಿದ್ರಾ? ನನ್ನ ಇವರು ನೋಡಿಲ್ಲ. ಈ ಡಬ್ಬನೂ ಇದೇ ಫಸ್ಟ್ ಟೈಮ್ ಕಾಣ್ತದೆ ಮುಟ್ಟಿರೋದು. ಅಂದ್ರೆ ಇದನ್ನ ಹೇಳ್ಕೊಡಕ್ಕೆ ಮೂರು ದಿನ ಅಡ್ಮಿಟ್ ಮಾಡ್ಕೊಳ್ತಾರೆ ಜಿಂದಾಲಲ್ಲಿ. ಏನ್ ದೊಡ್ಡ ಬ್ರಹ್ಮವಿದ್ಯೆನ ಇದು? ಈಸಿ, ಕೂತ್ಕೊಳ್ಳಿ. ಹಾ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲ ಅವರು ಬನ್ನಿ ಈಗ. ಬನ್ನಿ ಬನ್ನಿ. ಸ್ವಲ್ಪ ನೀರು ಹಾಕಿ ವಾಶ್ ಮಾಡ್ಕೋಬೇಕು. ಎಲ್ಲಿ ಇನ್ನೊಬ್ಳು ಎಲ್ಲಿ?
ಹಾಂ,
ಅಲ್ಲಿ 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 ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಚೆಲ್ಬಿಡಿ. ಇನ್ಯಾರು ಬಾಪುಟ? ಇನ್ಯಾರು? ಇನ್ನೊಂದು ಯಾವುದೋ ಒಂದು ಚಿಕ್ಕದೊಂದು ಇತ್ತಲ್ಲಪ್ಪ, ಸೆಕೆಂಡ್ ಸ್ಟ್ಯಾಂಡರ್ಡು.
ವಾಶ್ ಮಾಡು ಫಸ್ಟ್ ಹೋಗಿ.
ಅಲ್ಲಿ ಅಲ್ಲಿ
ಲೆಫ್ಟು ರೈಟು ಕ್ಲೀನ್ ಮಾಡ್ಕೊಳ್ಬೇಕು ಜೋರಾಗಿ. ಏನು ಉಪ್ಪು ಉಪ್ಪು ಇರ್ತದೆ ಅಷ್ಟೇ ಅದು. ಹಾಂ, ಏನಿಲ್ಲ. ಸ್ಟ್ರೈಟ್ ಹಿಂಗೆ ಹಿಂಗೆ ಇಟ್ಕೊಳ್ಳೋ, ಹಿಂಗೆ ಇಟ್ಕೋಬೇಕು, ಹಿಂಗೆ ಇಟ್ಕೋಬೇಕು, ಹೀಗೆ. ಹಾಂ, ಹಾಗೆ, ಹಾಂ ಹಾಗೆ ಇಟ್ಕೋಬೇಕು. ಸ್ಟ್ರೈಟ್ ಇಟ್ಕೊ, ಸ್ಟ್ರೈಟ್ ಇಟ್ಕೊಳ್ಳೋದು.
ಸ್ಟ್ರೈಟ್ ಸ್ಟ್ರೈಟ್. ಹಾಂ
ಸ್ವಲ್ಪ ನೀರನ್ನು ಚೆಲ್ಬಿಡೋದು ಒಂದು ಸ್ವಲ್ಪ. ಹಾಂ, ಸ್ಟ್ರೈಟ್ ನಿಂತ್ಕೊಳ್ಳೋದು, ಮೂಗು ನೋಡಿದ್ರೆ ಸೇರಿಸ್ಕೊಳ್ಳೋದು,
ಹಾಂ, ಸಾಕು. ವೆರಿ ಗುಡ್.
ಮುಂದಕ್ಕೆ ಬಗ್ಗೋದು, ಲೆಫ್ಟಿಗೆ ಟರ್ನ್ ಮಾಡೋದು, ಲೆಫ್ಟಿಗೆ, ನಿಮ್ಮ ಲೆಫ್ಟಿಗೆ ಸ್ವಲ್ಪ ಅಷ್ಟೇ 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 ಅಷ್ಟೇ.
ಹಾಂ, ವೆರಿ ಗುಡ್. ಹಾಂ, Very good.
ಹೌದಾ?
ಮಾಡಿ ಮಾಡಿ ಮಾಡು.
ಹಾಂ, ಈ ಕಡೆ. ಹಾಂ, ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ.
ನೀ ಕ್ಲೀನ್ ಮಾಡು, ಮೂಗ್
ಈ ಆ ಕಡೆ ಈ ಕಡೆ.
ಇನ್ನೊಂದು ಕಡೆ
ಮೂಗ್ ಕ್ಲೀನ್ ಮಾಡ್ಕೋ,
ಬಗ್ಗಿ ಹಿಂಗೆ ಹೊಡೀರಿ, ಹಿಂಗೆ ಜೋರಾಗಿ
ಮೂಗ್ ಕ್ಲೀನ್ ಮಾಡ್ಕೋ. ಇಲ್ಲ, ಈ ಕಡೆ ಮಾಡು.
ಆ ಕಡೆನೂ ಮಾಡ್ಬೇಕು. ಒಂದ್ ಒಂದ್ ಸೈಡ್ ಮಾಡ್ಬಿಟ್ಟು ಇನ್ನೊಂದ್ ಸೈಡ್.
ಮಾಡ್ಕೊ, ಈ ಕಡೆ ಇಟ್ಕೋ. ಹಾಂ, ಹಂಗೆ ಇಟ್ಕೋ.
ಹಾಂ, ಈ ಕಡೆ. ಹಾಂ, ಬಗ್ಗಪ್ಪ.
ನೀನ್ ಹಿಂಗ್ ಹಿಡ್ಕೊ.
ಹಾಂ, ಬಗ್ಗು.
ಸೂಪರ್.
ಹಾಂ, very good very good very good. ಹಾಂ, ಸೂಪರ್ ಸೂಪರ್. ಓಕೆ.
ಆ ಮಾಡಿದವ್ರು ಯಾರಾದ್ರೊಬ್ರು ಹೇಳಿ, ಎಲ್ಲ ಓಪನ್ ಆಯ್ತಾ?
ಕ್ಲೀನ್ ಮಾಡ್ಕೋ.
ಟಿಕ್ ಟಿಕ್ ಬಂತಾ?
ಹಾಂ, ಎಸ್.
ಶಬ್ದ ಬಂತಾ? ಬಿಸಿ ಆಯ್ತಾ? ಕಾವು ಆಯ್ತಾ? ಕಿವಿ ಸೋರೋದು ಸಮೇತ ನಿಲ್ತದೆ ಇದರಲ್ಲಿ. ಕಣ್ಣಿನ ಸೈಟ್ ಇಂಪ್ರೂವ್ ಆಗ್ತದೆ. ಆಮೇಲೆ ಕೆಲವರಿಗೆ ಏನ್ ತಿಂತಾ ಇದ್ದೀನಿ ಅಂತ ಹೇಳಿ ನಾಲ್ಗೆ ರುಚಿ ಕೆಟ್ಟೋಗಿರ್ತದೆ, ಆ ನಾಲ್ಗೆ ರುಚಿಯನ್ನು ಸರಿಪಡಿಸ್ತದೆ. ನೋಡಿ, ಋಷಿ ಮುನಿಗಳು ನಮ್ಗೆ ಕೊಟ್ಟಂತ ಫ್ರೀ ಗಿಫ್ಟ್ ಇದು. ನೀವು ಎಂಥ ಟೆನ್ಷನಲ್ಲಿರಿ, ಎಷ್ಟೇ ಒತ್ತಡದಲ್ಲಿರಲಿ, ಏನೇ ಒಂದು ಜಿಗುಪ್ಸೆ ಇರಲಿ, ಬೆಳಿಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸಲಿ ಜಲನೇತಿ ಮಾಡಿಬಿಟ್ರೆ ಅಷ್ಟು ಫ್ರೆಶ್ ಆಗಿಬಿಡ್ತೀರಿ. ಇವತ್ತೆಲ್ಲ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಬೆಳಿಗ್ಗೆಯಿಂದ ಮಾಡಿಸೇ ಓದಿಸ್ಬೇಕು ಅಂತ ನನ್ನ ಲೆಕ್ಕ. ಇದೆಲ್ಲ ಮಳ್ಳಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗೆ ಒಂದು ಕನಸಾಗಿತ್ತು.